ಬಂಗಾರಪೇಟೆ ಚುನಾವಣೆ ಮುಗಿದ ಅಧ್ಯಾಯವಾಗಿದ್ದು, ರಾಜಕೀಯ ವೈಮನಸ್ಸು ಮರೆತು ಕ್ಷೇತ್ರದ ಅಭಿವೃದ್ಧಿ, ಪರಸ್ಪರ ಸಹಕಾರದೊಂದಿಗೆ ಶ್ರಮಿಸಬೇಕು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಪುರಸಭೆ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಭೋವಿ ಸಂಘದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಚುನಾವಣೆ ಸಮಯದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸಹಜ. ಅದನ್ನು ಬದಿಗಿಟ್ಟು ಸಂಸದ ಮಲ್ಲೇಶ್ ಬಾಬು ಹಾಗೂ ನಾನು ಒಗ್ಗಟ್ಟಿನ ಮೂಲಕ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುತ್ತೇವೆ ಎಂದರು.
ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರು.
ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಪುರಸಭೆಯ ಮುಖ್ಯಾಧಿಕಾರಿಯಾದ ಶ್ರೀಯುತ ಸತ್ಯನಾರಾಯಣ ಸರ್ ಅವರಿಗೆ ಧನ್ಯವಾದಗಳೊಂದಿಗೆ ಆತ್ಮೀಯವಾದ ಸ್ವಾಗತ.
ಕಾಮಗಾರಿಗಳನ್ನು ದಯಮಾಡಿ, ಯಾಕಂದ್ರೆ ನನಗೆ ಗೊತ್ತಿದೆ ಇವತ್ತು ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಆ ಇಂಡಸ್ಟ್ರಿ ಏರಿಯಾದಲ್ಲಿ ಕುಮಾರಣ್ಣ ಏನು ಮಾಡ್ಬೋದು, ಇಂಡಸ್ಟ್ರೀಸ್ಗಳನ್ನ ಶಿಫ್ಟ್ ಮಾಡ್ಬೋದು ಅಷ್ಟೇ. ಸಾಮಾನ್ಯವಾಗಿ ಯಾರೋ ಇಂಡಸ್ಟ್ರಿ ಕೇಳಿದ್ರೆ KGF ಇದೆಯಪ್ಪ ಮಾಡಿ ಅಂತ ಹೇಳ್ಬೋದು. ಆದರೆ ಇವತ್ತು ನೀವು ಕುಮಾರಣ್ಣಗೆ ಆತ್ಮೀಯರಾಗಿದ್ದೀರಿ. ಎರಡು ಕೆಲಸಗಳನ್ನು ಮಾಡಿಕೊಟ್ರೆ ನಿಮ್ಮ ತಂದೆಯನ್ನ ಸ್ಮರಿಸುವ ರೀತಿಯಲ್ಲಿ ಜನ ನಿಮ್ಮನ್ನು ಸ್ಮರಿಸ್ತಾರೆ. ಯಾವುದು ಒಂದು BML ಅನ್ನ ಹಾಗೆ ಉಳಿಸಬೇಕು. ಏನ್ ಮಾಡ್ತಿರೋ, ಧರಣಿ ಮಾಡ್ತಿರೋ, ಜಗಳ ಮಾಡ್ತಿರೋ, ಗಲಾಟೆ ಮಾಡ್ತಿರೋ, BML ಉಳಿಸ್ಕೊಟ್ರೆ ಅನೇಕ ಬರ್ತಕ್ಕಂಥ ಯುವ ಪೀಳಿಗೆಗೆ ಕೆಲಸ ಸಿಗ್ತದೆ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಕೆಲವು ರೈಲ್ವೆ ಕ್ರಾಸಿಂಗ್ಗಳು, ಒಂದು ಕಾಮಸಮುದ್ರ ಕೆಳಗಡೆ ಹಿಂದೆ ಒಂದ್ಸರಿ ಖರ್ಗೆ ಸಾಹೇಬ್ ಇನ್ಸ್ಪೆಕ್ಷನ್ ಮಾಡಿದ್ರು. ಅದ್ರ ಬಗ್ಗೆ ಕಾಮಸಮುದ್ರ ಒಂದು ರೈಲ್ವೆ ಕ್ರಾಸಿಂಗ್, ಬಂಗಾರಪೇಟೆಯಲ್ಲಿ ಇರ್ತಕ್ಕ ರೈಲ್ವೆ ಕ್ರಾಸಿಂಗ್, ಈ ಒಂದೆರಡು ಕೆಲಸಗಳನ್ನು ತಾವು ಮಾಡಿಕೊಟ್ರೆ ನಮ್ಮ ಜನ ತಮ್ಮನ್ನು ಸ್ಮರಣೆ ಮಾಡ್ತಾರೆ. ತಲೆ ಕೆಡಿಸ್ಕೋಬೇಡಿ. ಜನ ಬರ್ತಾರೆ, ರೋಡ್ ಹಾಕಿ ಕೇಳ್ತಾರೆ, ಅವ್ರು ಕೇಳ್ತಾರೆ, ಅವ್ರು ಗೊತ್ತಾಗಲ್ಲ ಯಾರ ಲಿಮಿಟ್ಸ್ ಏನು ಅಂತ. ತಮ್ಮ ನಿಲುವು ಸರಿಯಾಗಿದೆ. ಅವೆಲ್ಲ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಸಿಮೆಂಟ್ ರಸ್ತೆಗಳನ್ನು ಚರಂಡಿ ಮಾಡೋದಕ್ಕೆ ಮೆಂಬರ್ಸ್ ಇರ್ತಾರೆ. ಅವರ ಮೇಲ್ಪಟ್ಟು TPZP ಹಂತದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋಕ್ಕೆ ಅವರಿರ್ತಾರೆ. ಈ ಉಳಿದ ಕೆಲಸಗಳನ್ನು ಮಾಡಲಿಕ್ಕೆ ಶಾಸಕರಾಗಿ ನಾನಿರ್ತೇನೆ. ಹಾಗಾಗಿ ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ನೀವು ಕೂಡ ಒಟ್ಟಿಗೆ ಸೇರಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಣ. ಏನು ಅಲ್ಪಸಂಖ್ಯಾತರು, ಬಲಿಷ್ಠ ಜಾತಿ, ಪರಿಶಿಷ್ಟ ಪಂಗಡದವರು ಹಿಂದುಳಿದ ವರ್ಗದವರು ಯಾರೆಲ್ಲ ವಂಚಿತರಾಗಿದ್ದಾರೆ ಅವರಿಗೆ ಈ ಸಮಾಜದಲ್ಲಿ ಅವರನ್ನು ಮುಂದೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಮಾತನ್ನು ಹೇಳ್ತಾ, ಸಿದ್ದರಾಮೇಶ್ವರ ಏನು ಇವತ್ತು ನಾವು ಜಯಂತಿಯನ್ನು ಮಾಡ್ತಾ ಇದ್ದೀವಿ, ಅವರ ಶಿವಯೋಗಿ ಮಹಾತ್ಮ ಅಂತ ಮಹಾತ್ಮ ಮಾಡ ಇವತ್ತು ಹಿಂದೆ ನಮ್ಮ ಪಕ್ಷದ ನಿಮ್ಮ ಜಾತ್ರೆಗೆ ದೂರ ಇದ್ದರು, ಇವತ್ತೆಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ನಾನೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇತಿಹಾಸದಲ್ಲಿ ಬಗನಪುರ ಸಭೆಯಲ್ಲಿ ಸುಮಾರು ಭೋವಿ ಜನದ 40 ಜನರಿಗೆ ಇವತ್ತು ಉದ್ಯೋಗವನ್ನು ಕಾಯಂ ಮಾಡೋ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಜಾತಿ ಇದೆಯಾ? ನೋ. ಎಸ್ ಎನ್ ನಾರಾಯಣಸ್ವಾಮಿ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರಕಾರ್ಮಿಕರ ಮಗನನ್ನು ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೇನೆ ಪುರಸಭೆಗೆ. ಇದು ನಮ್ಮ ಇರ್ತಕ್ಕಂಥ, ಅದಕ್ಕೆ ನಾವೆಲ್ಲ ಕೂಡ ಒಂದು ಸೀಮಿತ ಅಲ್ಲ. ಒಬ್ಬ ರಾಜಕಾರಣಿ ಆದರೆ ಒಂದು ಜಾತಿಗೆ ಒಂದು ಸಮುದಾಯಕ್ಕೆ ಸೀಮಿತ ಆಗಬಾರ್ದು ಕೂಡ. ನಮ್ಮ ವೈಮನಸ್ಸುಗಳನ್ನ ಚುನಾವಣೆಗೆ ಅಷ್ಟಕ್ಕೆ ನಿಲ್ಲಿಸಬೇಕು. ಇನ್ನು ಒಂದು ಮುಂದುವರೆದು ನಮ್ಮ ತಾಯಿ ಜನರಾದಾಗ ನಾರಾಯಣ ಸ್ವಾಮಿಯವರು ಬಂದು ಸಾಂತ್ವನ ಹೇಳಿದರು. ಅವತ್ತೇ ಶಬ್ದ ಮಾಡದೆ ನನ್ನ ಜೀವನ ಇರೋ ತನಕ ನಾರಾಯಣ ಸ್ವಾಮಿ ನಾನು ಮಾತಾಡೋದಿಲ್ಲ ಅಂತ. ಎಸ್ ಎನ್ ನಾರಾಯಣ ಸ್ವಾಮಿ ಮಾತಾಡಿದ್ರೆ ಅದು ಕೊನೆ ತನಕ ಉಳಿಸ್ಕೊಳ್ತಾನೆ. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಕಷ್ಟ ಕಾಲದಲ್ಲಿ ಸಾಂತ್ವನ ಹೇಳಿದ್ರೆ ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ. ಈ ನಿಟ್ಟಿನಲ್ಲಿ ಬಂಧುಗಳೇ, ಇನ್ನು.